ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣು ವಷಟ್ಕಾರೋ ಭೂತಭೂವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ ಎಂಬತ್ತ ಎಂಟನೇ ಶ್ಲೋಕ. ಸುಲಭ ಸೂರ್ತ ಸಿದ್ಧಃ ಶತ್ರುಜಿತ್ ಶತ್ರುತಾಪನಃ ನೆಗ್ರೋಧೋ ದುಂಬುರೋ ಶುತ್ತಚ್ಛಾಣೂರಾಂಧ್ರ ನಿಸೂದನಃ ಅಥವಾ ನಿಷೂದನಃ. ಈ ಒಂದು ಶ್ಲೋಕದಲ್ಲಿ ಒಟ್ಟು ಒಂಬತ್ತು ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ ಸುಲಭ ಎಂಬುದಾಗಿ. ಹಿಂದೆ ನಾವು ಪರಮಾತ್ಮನ ನಾಮಗಳನ್ನು ನೋಡ್ಬೇಕಾದ್ರೆ ದುರ್ಲಭ ಅಂತ ನೋಡಿದ್ವಿ. ಅಂದ್ರೆ ಅವನನ್ನು ತಿಳಿಯೋದು ತುಂಬಾ ಕಷ್ಟ, ಅವನು ಹೊಂದುವುದು ತುಂಬಾ ಕಷ್ಟ ಅಂತ. ಈಗ ಹೇಳ್ತಾ ಇದ್ದಾರೆ ಸುಲಭ ಅಂತ. ಯಾರಿಗೆ ಪರಮಾತ್ಮ ಸುಲಭ ಅಂತ ಹೇಳಿದ್ರೆ, ಪರಮಾತ್ಮನಲ್ಲಿ ಯಾರು ನಿಶ್ಚಲವಾದಂತಹ ಶಾಶ್ವತವಾದಂತಹ ಭಕ್ತಿಯನ್ನು ಮಾಡ್ತಾರೋ, ಪರಿಶುದ್ಧವಾದಂತಹ ಭಕ್ತಿಯನ್ನು ಮಾಡ್ತಾರೋ ಅಂಥವರಿಗೆ ಪರಮಾತ್ಮ ಸುಲಭ. ಅತ್ಯಂತ ಸುಲಭವಾಗಿ ಭಕ್ತಿಯೊಂದಿದ್ದರೆ ಸಾಕು, ಪರಮಾತ್ಮ ಅತ್ಯಂತ ಸುಲಭವಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ, ತನ್ನ ಜ್ಞಾನವನ್ನು ನಮಗೆ ತಂದು ಕೊಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುಲಭ ಎಂಬುದಾಗಿ ಹೆಸರು. ಹೀಗೆ ಪರಮಾತ್ಮ ತನ್ನ ಭಕ್ತರಿಗೆ ಅತ್ಯಂತ ಸುಲಭವಾಗಿ ದರ್ಶನವನ್ನು ಮತ್ತು ತಮ್ಮ ಜ್ಞಾನವನ್ನು ಕೊಡುತ್ತಾರೆ ಪರಮಾತ್ಮ ಎಂಬುದಾಗಿ ಸುಲಭ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಮುಂದಿನ ನಾಮ ಸುವ್ರತಃ ಎಂಬುದಾಗಿ. ಸುವ್ರತಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ವ್ರತ. ವ್ರತ ಅಂತ ಹೇಳಿದ್ರೆ ನಾವೆಲ್ಲ ವ್ರತ ಅಂತ ಮಾಡ್ತೀವಿ. ಏಕಾದಶಿ ವ್ರತ, ಕೃಷ್ಣಾಷ್ಟಮಿ ವ್ರತ, ಭೀಷ್ಮ ಪಂಚಕ, ವಿಷ್ಣು ಪಂಚಕ ಎಂಬುದಾಗಿ ಅನೇಕ ವ್ರತಗಳನ್ನು ಮಾಡ್ತೇವೆ. ವ್ರತ ಅಂತ ಹೇಳಿದ್ರೆ ನಿಯಮ ಅಂತ ಅರ್ಥ. ಪರಮಾತ್ಮ ಒಂದು ಸುಂದರವಾದಂತಹ ಒಂದು ನಿಯಮವನ್ನು ಇಟ್ಕೊಂಡಿದ್ದಾನೆ ಎಂಬುದಾಗಿ ಈ ನಾಮದ ಅರ್ಥ. ಏನು ಆ ವ್ರತ ಅಂತ ಹೇಳಿದ್ರೆ, ಯಾರು ನನ್ನನ್ನು ಶರಣು ಹೊಂದುತ್ತಾರೋ ಅವರನ್ನು ನಾನೆಂದಿಗೂ ಕೈ ಬಿಡುವುದಿಲ್ಲ ಎಂಬುದಾಗಿ ಪರಮಾತ್ಮನ ಒಂದು ವ್ರತ ಅಂತೆ.
ಪರಮಾತ್ಮ ಆ ಆ ರಾಮಾಯಣದಲ್ಲಿ ರಾಮಚಂದ್ರ ದೇವರು ಹೇಳ್ತಾರೆ, ಆ ಸಕೃದೆ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತದ್ ವ್ರತಂ ಮಮ ಅಂತ. ಸಕೃದೈವ ಪ್ರಪನ್ನಾಯ ದದಾಸ್ಮೀತಿ ಯಾಚತೆ ಅಭಯಂ ಸರ್ವಭೂತೇಭ್ಯಃ ದದಾಮಿ ಏತದ್ ವ್ರತಂ ಮಮ ಅಂತ ರಾಮದೇವರು ಆ ಒಂದು ಸಂದರ್ಭದಲ್ಲಿ ಹೇಳ್ತಾರೆ. ಅಂದ್ರೆ ಯಾರು ನನ್ನನ್ನು ಬಂದು ಒಂದು ಸಲ ನನ್ನ ಹತ್ರ ಪ್ರಾರ್ಥನೆ ಮಾಡ್ತಾರೋ, ಶರಣಾಗತರಾಗ್ತಾರೋ ಅಂಥವರನ್ನು ನಾನು ಅಭಯಂ ಸರ್ವಭೂತೇಭ್ಯ, ಅವರನ್ನು ರಕ್ಷಣೆಯನ್ನು ನಾನು ನಿರಂತರವಾಗಿ ಮಾಡೇ ಮಾಡ್ತೇನೆ. ಇದು ಏತತ್ ವ್ರತಂ ಮಮ, ಇದು ನಾನು ಮಾಡುವಂತಹ ಅತಿ ದೊಡ್ಡ ವ್ರತ. ನನ್ನನ್ನು ಯಾರು ನಂಬುತ್ತಾರೋ ಅವರನ್ನು ನಾನು ನಿರಂತರವಾಗಿ ರಕ್ಷಣೆ ಮಾಡ್ತೇನೆ ಎಂಬುದಾಗಿ ರಾಮದೇವರು ಹೇಳುವಂತಹ ಮಾತು. ಹೀಗೆ ಪರಮಾತ್ಮ ತನ್ನನ್ನು ಯಾರು ಶರಣಾಗತರಾಗ್ತಾರೋ ಅವರನ್ನು ರಕ್ಷಣೆ ಮಾಡುವಂತಹ ದೊಡ್ಡ ವ್ರತವನ್ನು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸುವ್ರತಃ ಎಂಬುದಾಗಿ ಹೆಸರು. ಇನ್ನು ಹಿಂದೆ ಹೇಳಿದಂತೆ ಅನೇಕ ವ್ರತಗಳು, ಏಕಾದಶಿ ಮುಂತಾದಂತಹ ಅನೇಕ ವ್ರತಗಳು ಆ ಒಂದು ಸಮೀಚೀನವಾದಂತಹ ವ್ರತಗಳಲ್ಲಿ ಇದ್ದುಕೊಂಡು ಅದರಿಂದಾಗಿ ಬರುವಂತಹ ಫಲವನ್ನು ನಮಗೆ ತಂದುಕೊಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವ್ರತಃ ಎಂಬುದಾಗಿ ಹೆಸರು. ತನ್ನನ್ನು ಶರಣು ಹೊಂದಿದವರನ್ನು ರಕ್ಷಣೆ ಮಾಡುವುದು ಪರಮಾತ್ಮನ ಒಂದು ವ್ರತ, ಹಾಗಾಗಿ ಸುವ್ರತಃ. ಏಕಾದಶಿ ಮುಂತಾದಂತಹ ವ್ರತಗಳಲ್ಲಿ ಇದ್ದುಕೊಂಡು ಅದನ್ನು ಆಚರಣೆ ಮಾಡುವವರಿಗೆ ಅದರ ಫಲವನ್ನು ತಂದು ಕೊಡುವಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸುವ್ರತಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಿದ್ಧ ಎಂಬುದಾಗಿ. ಸಿದ್ಧ ಎನ್ನುವಂತಹ ನಾಮ ಎರಡನೇ ಬಾರಿ ಬರ್ತಾ ಇದೆ. ಪರಮಾತ್ಮ ತನ್ನ ಭಕ್ತರ ರಕ್ಷಣೆಗೋಸ್ಕರ ಯಾವಾಗಲೂ ಕೂಡ ಸಿದ್ಧನಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಿದ್ಧ ಎಂಬುದಾಗಿ ಹೆಸರು. ಭಕ್ತರ ರಕ್ಷಣೆಗೋಸ್ಕರ ಯಾವಾಗಲೂ ಕೂಡ ಸಿದ್ಧನಾಗಿ ಇರುವವನು ಎಂಬುದಾಗಿ ಒಂದು ರೀತಿಯಾದಂತಹ ಅರ್ಥ. ಇನ್ನೊಂದು ರೀತಿಯಾದಂತಹ ಅರ್ಥ, ಪರಮಾತ್ಮ ಅವನು ನಿತ್ಯ ಸಿದ್ಧ ಅಂತ. ಅಂದರೆ ಪರಮಾತ್ಮ ಅವನು ಗುಣಪೂರ್ಣ, ಸರ್ವಜ್ಞ, ಸರ್ವಶಕ್ತ ಎಂಬುದಾಗಿ ನಿತ್ಯವೂ ಸಿದ್ಧನಾಗಿ ಇದ್ದಾನೆ. ಅಪೌರುಷೇಯವಾದಂತಹ ಯಾವ ವೇದ ರಾಶಿಗಳು ನಿರಂತರವಾಗಿ ಆ ಪರಮಾತ್ಮನನ್ನು ಸ್ತೋತ್ರ ಮಾಡ್ತಾ ಇವೆ. ಹಾಗಾಗಿ ಪರಮಾತ್ಮ ಸರ್ವಶಕ್ತ, ಸರ್ವಜ್ಞ, ಸಕಲ ಗಣ ಸಕಲ ಗುಣ ಪರಿಪೂರ್ಣ ಎಂಬುದಾಗಿ ನಿತ್ಯವೂ ಕೂಡ ಸಿದ್ಧನಾದಂತಹ ವ್ಯಕ್ತಿ ಎಂಬುದಾಗಿ ಸಿದ್ಧ ಎನ್ನುವಂತಹ ಶಬ್ದಕ್ಕೆ ಅರ್ಥ.
ಮುಂದಿನ ನಾಮ ಶತ್ರುಜಿತ್ ಎಂಬುದಾಗಿ. ಶತ್ರುಜಿತ್ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆ ಪರಮಾತ್ಮ ತಾನು ದೇವತೆಗಳ ಶತ್ರುಗಳಾದಂತಹ, ಸಜ್ಜನರ ಶತ್ರುಗಳಾದಂತಹ ರಾಕ್ಷಸರನ್ನು ದಾನವರನ್ನು ಗೆದ್ದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಶತ್ರುಜಿತ್ ಎಂಬುದಾಗಿ ಹೆಸರು. ಆ ಪರಮಾತ್ಮನ ಅನುಗ್ರಹದಿಂದಾಗಿ ನಾವು ನಮ್ಮ ಶತ್ರುಗಳನ್ನು ಗೆಲ್ಲಬಹುದು ಅಂತ ಪವಮಾನ ಸೂಕ್ತದಲ್ಲಿ ಒಂದು ಮಾತು ಬರುತ್ತೆ ಕೊನೆಗೆ, ಯದಂತಿ ಯಚ್ಚಾದೂರಕ್ಕೆ ಭಯಂ ವಿಂದತಿ ಮಾಮಿಹ ಪವಮಾನ ವಿತಜ್ಜಹಿ ಅಂತ. ಅಂದ್ರೆ ಶತ್ರುಗಳು ಎರಡು ರೀತಿಯಾಗಿ ಇರ್ತಾರೆ, ಯದಂತಿ ಎಚ್ಚ ದೂರಕ್ಕೆ ಅಂತ. ಒಂದು ಅನೇಕ ಶತ್ರುಗಳು ನಮ್ಮ ಹೊರಗಡೆ ಇರ್ತಾರೆ, ಇನ್ನು ಕೆಲವು ಶತ್ರುಗಳು ನಮ್ಮ ಒಳಗಡೆನೆ ಇರ್ತಾರೆ ಅಂತ. ಅಂದ್ರೆ ಕಾಮಕ್ರೋಧ ಎಂಬುಂತಾದಂತಹ ಶತ್ರುಗಳು. ಆ ಎರಡೂ ವಿಧವಾದಂತಹ ಶತ್ರುಗಳನ್ನು ನಾವು ಪರಮಾತ್ಮನ ಅನುಗ್ರಹದಿಂದಾಗಿ ಗೆಲ್ಲಬಹುದು. ಹಾಗಾಗಿ ಪರಮಾತ್ಮನಿಗೆ ಶತ್ರುಜಿತ್ ಎಂಬುದಾಗಿ ಹೆಸರು. ಹೀಗೆ ದೇವತೆಗಳ ಶತ್ರುಗಳಾದಂತಹ ರಾಕ್ಷಸರನ್ನು ಗೆದ್ದಂಥವನು ಪರಮಾತ್ಮ, ಹಾಗಾಗಿ ಶತ್ರುಜಿತ್. ಆ ಪರಮಾತ್ಮನ ಅನುಗ್ರಹದಿಂದಾಗಿ ನಾವು ನಮ್ಮ ಹೊರಗಡೆ ಇರುವಂತಹ ಮತ್ತು ಅಂತರಂಗದಲ್ಲಿರುವಂತಹ ಶತ್ರುಗಳನ್ನು ಗೆಲ್ಲಬಹುದು. ಹಾಗಾಗಿ ಪರಮಾತ್ಮನಿಗೆ ಶತ್ರುಜಿತ್ ಎಂಬುದಾಗಿ ಹೆಸರು. ಮುಂದಿನ ನಾಮ ಶತ್ರು ತಾಪನಃ ಎಂಬುದಾಗಿ. ತಾಪನಃ ಅಂತ ಹೇಳಿದ್ರೆ ತೊಂದರೆ ಕೊಡುವುದು. ತಾಪನಃ ಅಂತ ಪ್ರಧಾನ ಅರ್ಥ ಬಿಸಿಯಾಗಿಸುವುದು, ಅಂದ್ರೆ ಅವರಿಗೆ ತೊಂದರೆ ಕೊಡುವುದು ಅಂತ. ಪರಮಾತ್ಮ ಶತ್ರು ತಾಪನಃ ಅಂತ ಸಜ್ಜನರ ಶತ್ರುಗಳನ್ನು ಅನೇಕ ರೀತಿಯಿಂದಾಗಿ ಅವರಿಗೆ ತಾಪವನ್ನುಂಟು ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಶತ್ರು ತಾಪನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ನೆಗ್ರೋಧ ಎಂಬುದಾಗಿ. ನೆಗ್ರೋಧ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆಲದ ಮರ ಅಂತ. ಆಲದ ಮರ, ಅದಕ್ಕೆ ಸಂಸ್ಕೃತದಲ್ಲಿ ನೆಗ್ರೋಧ ಎಂಬುದಾಗಿ ಹೆಸರು. ಆ ಪರಮಾತ್ಮ ವಿಶೇಷವಾಗಿ ಆ ಆಲದ ಮರದಲ್ಲಿ ಸನ್ನಿಹಿತನಾಗಿದ್ದುಕೊಂಡು ಅನೇಕ ಪಕ್ಷಿಗಳಿಗೆ ಮುಂತಾದಂಥವುಗಳಿಗೆ ಆಶ್ ಆಶ್ರಯವನ್ನು ಕೊಟ್ಟಿರುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ನಿಗ್ರೋಧ ಎಂಬುದಾಗಿ ಹೆಸರು. ಆಲದ ಮರದಲ್ಲಿ ಸನ್ನಿಹಿತನಾದವನು ಪರಮಾತ್ಮ, ಹಾಗಾಗಿ ನಿಗ್ರೋಧ ಎಂಬುದಾಗಿ ಹೆಸರು. ಮುಂದಿನ ನಾಮ ಉದುಂಬರಹ ಎಂಬುದಾಗಿ.
ಉದುಂಬರ ಅಥವಾ ಔದುಂಬರ ಎಂಬುದಾಗಿ ಕರೀತಾರೆ. ಉದುಂಬರ ಅಂತ ಹೇಳಿದ್ರೆ ಅದು ಹತ್ತಿ ಮರ. ಕನ್ನಡದಲ್ಲಿ ಹತ್ತಿ ಮರ ಎಂಬುದಾಗಿ ಉದುಂಬರ ಎನ್ನುವಂತಹ ಶಬ್ದಕ್ಕೆ ಅರ್ಥ. ಆ ಹತ್ತಿ ಮರವನ್ನು ಆ ನಾವು ನವಗ್ರಹ ಹೋಮದಲ್ಲಿ ಶುಕ್ರಗ್ರಹನಿಗೆ ಆಹುತಿ ಕೊಡಬೇಕಾದ್ರೆ ಅದನ್ನು ಉಪಯೋಗಿಸ್ತೇವೆ. ಒಂದೊಂದು ಗ್ರಹಗಳಿಗೆ ಒಂದೊಂದು ಸಮಿತ್ತು ಅಂತ ಹೇಳಿದ್ದಾರೆ. ಅದರಲ್ಲಿ ಶುಕ್ರಗ್ರಹನಿಗೆ ಔದುಂಬರ ಎಂಬಂತಹ ಹತ್ತಿ ಮರದ ಸಮಿತ್ತು, ಅದರಲ್ಲಿ ಸನ್ನಿಹಿತನಾಗಿದ್ದಾನೆ ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಉದುಂಬರಹ, ಆ ಹತ್ತಿ ಮರದಲ್ಲಿ ಸನ್ನಿಹಿತನಾದವನು ಪರಮಾತ್ಮ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಉದುಂಬರಹ ಶಬ್ದಕ್ಕೆ ಅರ್ಥ ಉತು ಅಂಬರಹ ಎಂಬುದಾಗಿ ನಾವಿಲ್ಲಿ ಪದವಿಭಾಗ ಮಾಡ್ಕೊಳ್ಬೇಕು. ಉತು ಪ್ಲಸ್ ಅಂಬರಹ ಅಂದರೆ ಪರಮಾತ್ಮ ಈ ಅಂಬರಕ್ಕಿಂತ, ಅಂಬರ ಅಂತ ಹೇಳಿದ್ರೆ ಆಕಾಶ, ಆಕಾಶಕ್ಕಿಂತಲೂ ಕೂಡ ಉತ್ಕೃಷ್ಟನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಉದುಂಬರಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಅಶ್ವತ್ಥಃ ಎಂಬುದಾಗಿ. ಅಶ್ವತ್ಥಃ ಅಂತ ಹೇಳಿದ್ರೆ ಅರಳಿ ಮರ. ಆ ಅರಳಿ ಮರವನ್ನು ಆ ಬೃಹಸ್ಪತಿ ಗ್ರಹನಿಗೆ ಆಹುತಿ ಕೊಡಬೇಕಾದ್ರೆ ಉಪಯೋಗಿಸ್ತಾರೆ. ಹಾಗೆ ಆ ಅಶ್ವತ್ಥ ಮರದಲ್ಲಿ ವಿಶೇಷವಾಗಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಅಶ್ವತ್ಥಃ ಎಂಬುದಾಗಿ ಹೆಸರು. ಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಅಶ್ವತ್ಥಃ ಸರ್ವವೃಕ್ಷಾಣಾಂ ಅಂತ ಹೇಳ್ತಾನೆ. ತನ್ನ ವಿಭೂತಿ ರೂಪಗಳನ್ನು ಹೇಳಬೇಕಾದ್ರೆ ವೃಕ್ಷಗಳಲ್ಲಿ, ಮರಗಳಲ್ಲಿ ನನ್ನ ವಿಭೂತಿ ರೂಪ ಎಲ್ಲಿದೆ ಅಂತ ಹೇಳಿದ್ರೆ ಅಶ್ವತ್ಥ ಮರದಲ್ಲಿ ನನ್ನ ವಿಭೂತಿ ರೂಪ ಇದೆ ಎಂಬುದಾಗಿ ಹೇಳ್ತಾನೆ. ಹಾಗಾಗಿ ಪರಮಾತ್ಮನ ವಿಶೇಷ ಸನ್ನಿಧಾನಕ್ಕೆ ಪಾತ್ರವಾದದ್ದು ಅಶ್ವತ್ಥ ಮರ, ಅರಳಿ ಮರ ಎಂಬುದಾಗಿ ಹೆಸರು. ಇನ್ನೊಂದು ಇನ್ನೊಂದು ರೀತಿಯಾದಂತಹ ಅರ್ಥ ಅಶ್ವತ್ಥಃ ಅಂತ ಹೇಳಿದ್ರೆ ಅಶ್ವತ್ಥಃ ಎಂಬುದಾಗಿ ನಾವು ಪದವಿಭಾಗ ಮಾಡಿಕೊಳ್ಬೇಕು. ಅಶ್ವ ಅಂತ ಹೇಳಿದ್ರೆ ವಾಯುದೇವರಿಗೆ ಹೆಸರು. ಯಾಕೆಂದ್ರೆ ಆಶು ವಹತಿ ಅಂದ್ರೆ ಆಶು ಅಂತ ಹೇಳಿದ್ರೆ ಸ್ಪೀಡ್ ಅಂತ, ಅತ್ಯಂತ ವೇಗವಾಗಿ ಯಾವ ವಾಯುದೇವರು ಸಂಚಾರ ಮಾಡ್ತಾರೆ, ಹಾಗಾಗಿ ವಾಯುವೇಗ ಅಂತ ಕೇಳ್ತೀವಲ್ಲ, ವಾಯುದೇವರಿಗೆ ಅಶ್ವ ಅಶ್ವ ಎಂಬುದಾಗಿ ಹೆಸರು. ಅಂತಹ ಅಶ್ವೇ ವಾಯುದೇವರಲ್ಲಿ ಥಹ ಸನ್ನಿಹಿತನಾದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಅಶ್ವತ್ಥಃ ಎಂಬುದಾಗಿ ಹೆಸರು. ಆಶುವಾನ ಅಂದ್ರೆ ವೇಗವಾಗಿ ಸಂಚಾರ ಮಾಡುವಂತಹ ವಾಯುದೇವರಲ್ಲಿ ಪರಮಾತ್ಮ ಸನ್ನಿಹಿತನಾಗಿರ್ತಾನೆ, ಹಾಗಾಗಿ ಅಶ್ವತ್ಥಃ ಅಂತ. ಇನ್ನು ಅಶ್ವ ಅಂತ ಹೇಳಿದ್ರೆ ಕುದುರೆ. ಕುದುರೆಗೆ ಅಶ್ವ ಅಂತ ಯಾಕೆ ಹೆಸರು ಅಂತ ಹೇಳಿದ್ರೆ ಆಶುವಾನ ಅಂತ, ಅಂದ್ರೆ ಅತ್ಯಂತ ವೇಗವಾಗಿ ಆ ಕುದುರೆಗೆ ಓಡುವಂತಹ ಸಾಮರ್ಥ್ಯವನ್ನು ಆ ಪರಮಾತ್ಮ ನೀಡಿದ್ದಾನೆ. ಹಾಗಾಗಿ ಅದಕ್ಕೆ ಅಶ್ವ ಎಂಬುದಾಗಿ ಹೆಸರು. ಆ ಅಶ್ವಗಳಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಅಶ್ವತ್ಥಃ ಎಂಬುದಾಗಿ ಹೆಸರು. ಹೀಗೆ ಕುದುರೆಯಲ್ಲಿ ಸನ್ನಿಹಿತನಾಗಿದ್ದಾನೆ ಪರಮಾತ್ಮ, ಮತ್ತು ವಾಯುದೇವರಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಮತ್ತು ಅಶ್ವತ್ಥಗತಃ ಅರಳಿ ಮರದಲ್ಲಿ ಪರಮಾತ್ಮ ಸನ್ನಿಹಿತನಾಗಿದ್ದಾನೆ, ಹಾಗಾಗಿ ಪರಮಾತ್ಮನಿಗೆ ಅಶ್ವತ್ಥಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಚಾಣು ಚಾಣೂರಾಂಧ್ರ ನಿಸೂದನಃ ಅಥವಾ ಚಾಣೂರಾಂಧ್ರ ನಿಷೂದನಃ ಎಂಬುದಾಗಿ ಕೊನೆಯ ನಾಮ, ಎಂಟುನೂರ ಇಪ್ಪತ್ತ ಒಂಬತ್ತನೇ ನಾಮ. ಈ ಶಬ್ದಕ್ಕೆ ಅರ್ಥ ಏನು ಅಂತ ಹೇಳಿದ್ರೆ, ಪರಮಾತ್ಮ ತಾನು ಚಾಣೂರ ಎಂಬಂತಹ ರಾಕ್ಷಸನನ್ನು, ಮಲ್ಲನನ್ನು, ಅಂದ್ರೆ ಅವನೊಬ್ಬ ಮಲ್ಲ ಯುದ್ಧದಲ್ಲಿ ಒಳ್ಳೆ ಎಕ್ಸ್ಪರ್ಟ್ ಆಗಿದ್ದಂತಹ ವ್ಯಕ್ತಿ, ಅಂಥವನನ್ನು ಸಂಹಾರ ಮಾಡಿದವನು ಅಂತ. ಅವನು ಯಾವ ರಾಷ್ಟ್ರದವನು ಅಂತ ಹೇಳಿದ್ರೆ ಆಂಧ್ರ, ಅಂದ್ರೆ ಆಂಧ್ರದವನು. ಹಾಗಾಗಿ ಆ ಆಂಧ್ರ ದೇಶದ ಚಾಣೂರ ಎಂಬಂತಹ ಮಲ್ಲನನ್ನು ಸಂಹಾರ ಮಾಡಿದವನು ಪರಮಾತ್ಮ. ಯಾವಾಗ ಅಂತ ಹೇಳಿದ್ರೆ, ಆ ಕಂಸ ಕೃಷ್ಣನನ್ನು ಹೇಗಾದರೂ ಮಾಡಿ ಸಂಹಾರ ಮಾಡಬೇಕು ಅಂತ ತೀರ್ಮಾನ ಮಾಡ್ತಾನೆ. ಆದರೆ ಆ ಕೃಷ್ಣನನ್ನು ಆ ನಂದಗೋಕುಲದಲ್ಲಿ ಸಂಹಾರ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ. ಯಾಕೆಂದ್ರೆ ಆ ತಮ್ಮ ಕ್ಷೇತ್ರದಲ್ಲಿ ಬಲ ಜಾಸ್ತಿ ಅಂತ ಹೇಳ್ತಾರೆ. ಹಾಗಾಗಿ ಕೃಷ್ಣ ಇರುವಂತಹ ನಂದಗೋಕುಲಕ್ಕೆ ಹೋಗಿ ಅವನನ್ನು ಸಂಹಾರ ಮಾಡೋದು ಆಗೋದಿಲ್ಲ. ಹಾಗಾಗಿ ತನ್ನ ಪಟ್ಟಣಕ್ಕೇನೆ ಅವನನ್ನ ಕರೆಸಿ ಸಂಹಾರ ಮಾಡ್ಬೇಕು ಅಂತ ಒಂದು ತೀರ್ಮಾನ ಮಾಡ್ತಾನೆ. ಹೀಗೆ ತೀರ್ಮಾನ ಮಾಡಿ ತಾನೇ ಮಾಡ್ತಾನೆ, ಆ ಕೃಷ್ಣನನ್ನು ಉಪಾಯ ಮಾಡಿ ತನ್ನ ಮಥುರಾ ಪಟ್ಟಣಕ್ಕೆ ಕಳ್ಕೊಳಿಸ್ತಾನೆ. ಆವಾಗ ಇದ್ದಂತಹ ಅವನ ಆಸ್ಥಾನದಲ್ಲಿ ಇದ್ದಂತಹ ಇಬ್ಬರು ಮಲ್ಲ ಮಲ್ಲರು, ಮುಷ್ಟಿಕಾಸುರ ಮತ್ತು ಚಾಣೂರ ಅಂತ. ಅಂತಹ ಚಾಣೂರ ಎಂಬಂತಹ ಆಂಧ್ರದ ಒಬ್ಬ ವಿಶಿಷ್ಟವಾದಂತಹ ಮಲ್ಲ, ಮಲ್ಲ ಯುದ್ಧದಲ್ಲಿ ಅಂದ್ರೆ ಮುಷ್ಟಿ ಯುದ್ಧದಲ್ಲಿ ಅತ್ಯಂತ ವಿಶಾರದನಾದವನು. ಅಂತಹ ಚಾಣೂರನನ್ನು ಸಂಹಾರ ಮಾಡಿದವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಚಾಣೂರಾಂಧ್ರ ನಿಸೂದನಃ ಎಂಬುದಾಗಿ ಹೆಸರು.
ಹೀಗೆ ಒಟ್ಟು ಒಂಬತ್ತು ನಾಮಗಳು. ಸುಲಭ ಸುವ್ರತಃ ಸಿದ್ಧಃ ಶತ್ರುಜಿತ್ ಶತ್ರುತಾಪನಃ ನಿಗ್ರೋಧಃ ಉದುಂಬರಃ ಅಶ್ವತ್ಥಃ ಚಾಣೂರಾಂಧ್ರ ನಿಸೂದನಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಎಂಬತ್ತ ಎಂಟನೇ ಶ್ಲೋಕದಲ್ಲಿ ಇದೆ. ಮುಂದಿನ ಶ್ಲೋಕ ಸಹಸ್ರಾರ್ಚಿ ಸಪ್ತಜಿಹ್ವ ಸಪ್ತೈದ ಸಪ್ತವಾಹನಃ ಅಮೂರ್ತಿ ಅನಘೋ ಅಚಿಂತ್ಯಃ ಭಯಕೃದ್ಭಯನಾಶನಃ ಎಂಬುದಾಗಿ ಒಟ್ಟು ಒಂಬತ್ತು ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಅದರಲ್ಲಿ ಮೊದಲ ನಾಲ್ಕು ನಾಮಗಳು, ಮೊದಲನೇ ಮತ್ತು ಎರಡನೇ ಪಾದದಲ್ಲಿ ಇರುವಂತಹ ನಾಲ್ಕು ನಾಮಗಳ ಚಿಂತನೆಯನ್ನು ಇವತ್ತು ಮಾಡೋಣ. ಮೊದಲ ನಾಮ ಸಹಸ್ರ ಅರ್ಚಿಹಿ ಎಂಬುದಾಗಿ. ಸಹಸ್ರ ಅರ್ಚಿಹಿ ಎನ್ನುವಂತಹ ಶಬ್ದಕ್ಕೆ ಅರ್ಥ ಆ ಒಂಥರ ಬೆಳಕು ಅಂತ, ಬೆಂಕಿಯ ಜ್ವಾಲೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಒಟ್ಟು ಬೆಳಕಿನ ಸಮೂಹಕ್ಕೆ ಅರ್ಚಿ ಎಂಬುದಾಗಿ ಹೆಸರು. ಪರಮಾತ್ಮ ತಾನು ಸಹಸ್ರಾರ್ಚಿಹಿ, ಸಹಸ್ರ ಶಬ್ದಕ್ಕೆ ಸಾವಿರ ಅಂತ ಅಷ್ಟೇ ಅರ್ಥ ಅಲ್ಲ, ಸಾವಿರಾರು, ಅನಂತ ಎಂಬುದಾಗಿ ಅರ್ಥ. ಆ ಪರಮಾತ್ಮನ ಕಿರಣಗಳು, ಜ್ವಾಲೆಗಳು ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ ಸಹಸ್ರಾರ್ಚಿಹಿ, ಸಾವಿರಾರು ಅನಂತ ಕಿರಣಗಳ ಮೂಲಕ ಇಡೀ ಜಗತ್ತನ್ನು ಪ್ರಧಾನವಾಗಿ ಬೆಳಗಿಸುವವನೇ ಪರಮಾತ್ಮ ಅಂತ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಕಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿಮಾಮಕಂ ಎಂಬುದಾಗಿ ಗೀತೆಯಲ್ಲಿ ಪರಮಾತ್ಮ ಹೇಳುವಂತೆ ಆ ಸೂರ್ಯ ಚಂದ್ರ ಮುಂತಾದಂತಹ ಬೆಳಕಿನ ಮೂಲಗಳಲ್ಲಿ ಇದ್ದುಕೊಂಡು ಇಡೀ ಜಗತ್ತನ್ನು ಬೆಳಗಿಸುವವನು ಪರಮಾತ್ಮ. ಹಾಗಾಗಿ ಸಹಸ್ರಾರ್ಚಿಹಿ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಇನ್ನೊಂದು ರೀತಿಯಾದಂತಹ ಅರ್ಥ ಅರ್ಚಿಹಿ ಅಂತ ಹೇಳಿದ್ರೆ ಅರ್ಚಿತ, ಪೂಜಿಸಲ್ಪಟ್ಟವನು, ಅರ್ಚಿತನಾದವನು ಅಂತ. ಯಾವುದರಿಂದ? ಸಹಸ್ರಾರ್ಚಿಹಿ, ಪುಷ್ಪ ಸಹಸ್ರಗಳಿಂದಾಗಿ, ಸಾವಿರಾರು ಪುಷ್ಪಗಳಿಂದಾಗಿ ಪೂಜಿಸಲ್ಪಡುವವನು ಪರಮಾತ್ಮ. ಮಂತ್ರ ಸಹಸ್ರೈಹಿ, ಸಾವಿರಾರು ಮಂತ್ರಗಳಿಂದಾಗಿ ಪೂಜಿಸಲ್ಪಡುವವನು ಪರಮಾತ್ಮ. ಅದೇ ರೀತಿಯಾಗಿ ಈ ವಿಷ್ಣು ಸಹಸ್ರನಾಮ, ಈ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಸಾವಿರ ಪರಮಾತ್ಮನ ರೂಪಗಳಿಂದಾಗಿ ಪೂಜಿಸಲ್ಪಡುವವನು. ಅರ್ಥಾತ್ ಆ ಮಂತ್ರಗಳನ್ನು ಹೇಳ್ತಾ ಪರಮಾತ್ಮನಿಗೆ ನಾವು ಅರ್ಚನೆಯನ್ನು ಮಾಡಬೇಕು ಅಂತ. ಹೀಗೆ ಸಾವಿರ ಪುಷ್ಪಗಳಿಂದಾಗಿ, ಸಾವಿರ ಮಂತ್ರಗಳಿಂದಾಗಿ, ಸಾವಿರ ನಾಮಗಳಿಂದಾಗಿ ಅರ್ಚಿಸಲ್ಪಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಹಸ್ರಾರ್ಚಿಹಿ ಎಂಬುದಾಗಿ ಹೆಸರು.
ಮುಂದಿನ ನಾಮ ಸಪ್ತಜಿಹ್ವಾ ಎಂಬುದಾಗಿ. ಸಪ್ತಜಿಹ್ವಾ ಎನ್ನುವಂತಹ ಶಬ್ದಕ್ಕೆ ಅರ್ಥ ಜಿಹ್ವಾ ಅಂತ ಹೇಳಿದ್ರೆ ನಾಲಿಗೆ ಅಂತ. ಸಪ್ತಜಿಹ್ವ ಏಳು ನಾಲಿಗೆ ಅಂತ ಸಪ್ತಜಿಹ್ವ ಶಬ್ದಕ್ಕೆ ಹೆಸರು. ಪರಮಾತ್ಮನಿಗೆ ಯಾಕೆ ಸಪ್ತಜಿಹ್ವ ಎಂಬುದಾಗಿ ಹೆಸರು ಅಂತ ಹೇಳಿದ್ರೆ, ಸಪ್ತಜಿಹ್ವ ನಿಜವಾಗಿ ಯಾರು ಅಂತ ಹೇಳಿದ್ರೆ ಅಗ್ನಿದೇವರು ಅಂತೆ. ಅಗ್ನಿದೇವರು ನಾವು ಕೊಡುವಂತಹ ಆಹುತಿಯನ್ನು ಸಪ್ತಜಿಹ್ವ ಏಳು ನಾಲಿಗೆಗಳ ಮೂಲಕ ಸ್ವೀಕಾರ ಮಾಡ್ತಾರೆ ಎಂಬುದಾಗಿ ಹೇಳ್ತಾರೆ. ಅಂತಹ ಸಪ್ತಜಿಹ್ವರಾದಂತಹ ಏಳು ನಾಲಿಗೆ ಉಳ್ಳಂತಹ ಅಗ್ನಿದೇವರಲ್ಲಿ ಸನ್ನಿಹಿತನಾಗಿ ಇದ್ದುಕೊಂಡು ನಾವು ಕೊಡುವಂತಹ ಹವಿಸ್ಸನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಪ್ತಜಿಹ್ವ ಎಂಬುದಾಗಿ ಹೆಸರು. ಸಪ್ತ ಅಂದ್ರೆ ಏಳು, ಜಿಹ್ವ ನಾಲಿಗೆ ಉಳ್ಳಂತಹ ಅಗ್ನಿದೇವರಲ್ಲಿ ಇದ್ದುಕೊಂಡು ನಾವು ಕೊಡುವಂತಹ ಹವಿರ್ಭಾಗವನ್ನು ಸ್ವೀಕಾರ ಮಾಡುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಪ್ತಜಿಹ್ವ ಎಂಬುದಾಗಿ ಹೆಸರು. ನಾವು ಅಗ್ನಿದೇವರ ಧ್ಯಾನದಲ್ಲಿ ಕೇಳಬೇಕಾದ್ರೆ ಸಪ್ತಹಸ್ತಃ ಚತುಶೃಂಗಃ ಸಪ್ತಜಿಹ್ವಃ ದ್ವಿಶೀರ್ಷಕಃ ಅಂತ ಸಪ್ತಹಸ್ತಗಳು, ಅಗ್ನಿದೇವರಿಗೆ ಏಳು ಹಸ್ತ, ಸಪ್ತಹಸ್ತಃ ಚತುಶೃಂಗಃ ನಾಲ್ಕು ಕೋಡುಗಳು, ಸಪ್ತಜಿಹ್ವಃ ಏಳು ನಾಲಿಗೆಗಳು ಎಂಬುದಾಗಿ ಹೇಳ್ತಾರೆ. ಹೀಗೆ ಆ ಅಗ್ನಿದೇವರಲ್ಲಿ ಸನ್ನಿಹಿತನಾಗಿರುವವನು ಪರಮಾತ್ಮ ಅಂತ. ಮುಂದಿನ ನಾಮ ಸಪ್ತ ಐಧಾಹ ಎಂಬುದಾಗಿ. ಸಪ್ತೈಧಾಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸಪ್ತ ಅಂದ್ರೆ ಏಳು, ಐಧಾಹ ಅಂತ ಹೇಳಿದ್ರೆ ಪರಮಾತ್ಮ ನಮಗೆ ಈ ಒಂದು ಇಂದ್ರಿಯಗಳನ್ನು ಸೃಷ್ಟಿ ಮಾಡಿ ಅವುಗಳಿಗೆ ವಿಷಯಗಳು ಅಂದ್ರೆ ಒಂದೊಂದು ಇಂದ್ರಿಯಗಳಿಗೆ ಒಂದೊಂದು ವಿಷಯ ಅಂತ. ಕಣ್ಣಿಗೆ ರೂಪ ವಿಷಯ, ಕಣ್ಣು ಏನ್ ನೋಡುತ್ತೆ? ರೂಪವನ್ನು ನೋಡುತ್ತೆ. ಕಿವಿ ರೂಪವನ್ನು ಗ್ರಹಣೆ ಮಾಡೋದಿಲ್ಲ, ಕಿವಿ ಶಬ್ದವನ್ನು ಗ್ರಹಣೆ ಮಾಡುತ್ತೆ. ಅದೇ ರೀತಿಯಾಗಿ ಮೂಗು ಪರಿಮಳವನ್ನು, ವಾಸನೆ ಗ್ರಹಣೆ ಮಾಡುತ್ತೆ. ಹೀಗೆ ಪರಮಾತ್ಮ ಏಳು ಜ್ಞಾನೇಂದ್ರಿಯಗಳಿಗೆ ಏಳು ವಿಧವಾದಂತಹ ವಿಷಯಗಳನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಪ್ತ ಐಧಾಹ ಎಂಬುದಾಗಿ ಹೆಸರು. ಅದೇ ರೀತಿಯಾಗಿ ಸಪ್ತ ಸಮಿತ್ತುಗಳಿಂದಾಗಿ, ಅಂದ್ರೆ ಆ ಯಾವ ನವಗ್ರಹಗಳಲ್ಲಿ ಪ್ರಧಾನವಾಗಿ ಏಳು ಸಮಿತ್ತುಗಳು: ಅರ್ಕ, ಪಾಲಾಶ, ಖದಿರ, ಅಪಾಮಾರ್ಗ, ಪಿಪ್ಪಲ, ಔದುಂಬರ, ಶಮಿ ಎಂಬುದಾಗಿ. ಆ ಏಳು ಮರದ ಕಡ್ಡಿಗಳಿಂದಾಗಿ ಹೋಮಿಸಲ್ಪಡುವವನು ಕೂಡ ಪರಮಾತ್ಮ ಸಮಿಧಗಳಿಂದಾಗಿ. ಆದ್ದರಿಂದಾಗಿ ಪರಮಾತ್ಮನಿಗೆ ಸಪ್ತ ಏಧಾಹ ಎಂಬುದಾಗಿ ಹೆಸರು. ಇನ್ನು ಸಪ್ತ ಏಧಾಹ, ಸಪ್ತ ಅಂತ ಹೇಳಿದ್ರೆ ಏಳು ಜನ ಋಷಿಗಳು, ಸಪ್ತರ್ಷಿಗಳು ಅಂತ ಕರಿತೀವಲ್ಲ, ಆ ಏಳು ಜನ ಋಷಿಗಳು ನಿರಂತರವಾಗಿ ಪರಮಾತ್ಮನನ್ನೇ ಚಿಂತನೆ ಮಾಡ್ತಾರೆ. ಹಾಗಾಗಿ ಪರಮಾತ್ಮನಿಗೆ ಸಪ್ತೈಧಾಹ ಎಂಬುದಾಗಿ ಹೆಸರು. ಇನ್ನು ಸಪ್ತ ಲೋಕಗಳು ಅಂದ್ರೆ ಮೇಲ್ಗಡೆ ಏಳು ಲೋಕಗಳು, ಕೆಳಗಡೆ ಏಳು ಲೋಕಗಳು, ಸಪ್ತ ಸಾಗರಗಳು, ಹೀಗೆ ಆ ಏಳು ಸಪ್ತ ಸ್ವರಗಳು, ಸಪ್ತ ಋಷಿಗಳು, ಏಳು ವಾರಗಳು, ಸಪ್ತ ವಾಸರಗಳು ಎಲ್ಲವೂ ಕೂಡ ಆ ಪರಮಾತ್ಮನಿಂದಾಗಿ ತಮ್ಮ ಅಸ್ತಿತ್ವವನ್ನು ಪಡೆದುಕೊಂಡಿವೆ. ಹಾಗಾಗಿ ಪರಮಾತ್ಮನಿಗೆ ಸಪ್ತೈಧಾಹ ಎಂಬುದಾಗಿ ಹೆಸರು. ಸಪ್ತ ಋಷಿಗಳು, ಸಪ್ತ ಸ್ವರಗಳು, ಸಪ್ತ ವಾಸರ, ಏಳು ವಾಸರಗಳು, ಸಪ್ತ ಲೋಕಗಳು, ಸಪ್ತ ಸಮುದ್ರಗಳು, ಸಪ್ತ ಪರ್ವತಗಳು, ಹೀಗೆ ಆ ಸಪ್ತ ಏಳು ಎಂಬಂತಹ ಸಂಖ್ಯೆ ಉಳ್ಳಂತಹ ಪ್ರತಿಯೊಂದು ಕೂಡ ತನ್ನ ಅಸ್ತಿತ್ವವನ್ನು ಪಡೆದುಕೊಂಡಿದ್ದು ಪರಮಾತ್ಮನಿಂದಾಗಿ. ಹಾಗಾಗಿ ಪರಮಾತ್ಮನಿಗೆ ಸಪ್ತೈಧಾಹ ಎಂಬುದಾಗಿ ಹೆಸರು. ಇನ್ನು ಮುಂದಿನ ನಾಮ ಸಪ್ತವಾಹನಃ ಎಂಬುದಾಗಿ. ಸಪ್ತವಾಹನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ಏಳು ಲೋಕಗಳನ್ನು ಹೊತ್ತಂತವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಪ್ತವಾಹನಃ ಎಂಬುದಾಗಿ ಹೆಸರು. ಮೇಲಿನ ಏಳು ಲೋಕಗಳನ್ನು, ಕೆಳಗಿನ ಏಳು ಲೋಕಗಳನ್ನು ಹೊತ್ತಂತವನು ಪರಮಾತ್ಮ. ಹಾಗಾಗಿ ಸಪ್ತವಾಹನಃ ಅಂತ. ಇನ್ನು ಸಪ್ತ ಮಹಾನದಿಗಳು, ಅವುಗಳು ಹರಿಯುವಂತೆ ಮಾಡುವವನು ಪರಮಾತ್ಮ. ಹಾಗಾಗಿ ಸಪ್ತವಾಹನಃ ಎಂಬುದಾಗಿ ಹೆಸರು. ಇನ್ನು ಸಪ್ತರ್ಷಿಗಳನ್ನು ವಿಶೇಷವಾಗಿ ಅವರಲ್ಲಿ ಅಂತರ್ಯಾಮಿಯಾಗಿ ಇರುವವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಸಪ್ತವಾಹನಃ ಎಂಬುದಾಗಿ ಹೆಸರು. ಇನ್ನು ಸಪ್ತ ಅಂತ ಹೇಳಿ ಸಪ್ತ ಸ್ವರಗಳು, ಆ ಸಪ್ತ ಸ್ವರಗಳು ಪರಮಾತ್ಮನನ್ನು ಹೊತ್ತುಕೊಂಡಿವೆ ಅಂತೆ. ಹೇಗೆ ಅಂತ ಹೇಳಿದ್ರೆ, ತಮ್ಮ ಸ್ವರಗಳಲ್ಲಿ ಪರಮಾತ್ಮನ ಮಹಿಮೆಯನ್ನು ತಿಳಿಸುವ ಮೂಲಕ ಆ ಸಪ್ತ ಸ್ವರಗಳು ಪರಮಾತ್ಮನನ್ನೇ ಹೊತ್ತುಕೊಂಡಿವೆ, ಅರ್ಥಾತ್ ಅವನನ್ನು ತಿಳಿಸ್ತಾವೆ ಅಂತ. ಹಾಗಾಗಿ ಪರಮಾತ್ಮನಿಗೆ ಸಪ್ತವಾಹನಃ ಎಂಬುದಾಗಿ ಹೆಸರು. ಹೀಗೆ ಏಳು ಲೋಕಗಳನ್ನು ಪರಮಾತ್ಮ ಹೊತ್ತುಕೊಂಡಿದ್ದಾನೆ, ಏಳು ಮಹಾನದಿಗಳನ್ನು ಹರಿಯುವಂತೆ ಮಾಡುತ್ತಾನೆ, ಏಳು ಪರ್ವತಗಳನ್ನು ಧಾರಣೆ ಮಾಡಿದ್ದಾನೆ.
ಮತ್ತೆ ಸಪ್ತರ್ಷಿಗಳನ್ನು ಧಾರಣೆ ಮಾಡಿದ್ದಾನೆ. ಸಪ್ತಸ್ವರಗಳು ಪರಮಾತ್ಮನನ್ನು ಧಾರಣೆ ಮಾಡಿವೆ. ಯಾವ ಯಾವ ರೀತಿಯಾಗಿ ಆ ಪರಮಾತ್ಮನ ಕೀರ್ತನೆಗೆ ಅನುಕೂಲವಾಗುವ ಮೂಲಕ, ಅವನ ಮಹಿಮೆಯನ್ನು ತಿಳಿಸುವ ಮೂಲಕ ಯಾವ ಸಪ್ತಸ್ವರಗಳು ಪರಮಾತ್ಮನನ್ನು ಹೊತ್ತುಕೊಂಡಿವೆ. ಹಾಗಾಗಿ ಪರಮಾತ್ಮನಿಗೆ ಸಪ್ತವಾಹನ ಎಂಬುದಾಗಿ ಹೆಸರು. ಹೀಗೆ ಸಹಸ್ರಾರ್ಚಿ ಸಪ್ತಜಿಹ್ವ ಸಪ್ತೈಧಾಹ ಸಪ್ತವಾಹನ ಎಂಬಂತಹ ಪ್ರಾರಂಭದ ನಾಲ್ಕು ನಾಮಗಳ ಚಿಂತನೆಯನ್ನು ಇವತ್ತು ನಡೆಸಿದ್ದೇವೆ. ಮತ್ತೆ ಮುಂದಿನ ನಾಮಗಳ ಚಿಂತನೆಯನ್ನು ನಾಳೆ ದಿನ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.